ಮಾರ್ಚ್ ಎಂಟರ ವಿಶ್ವ ಮಹಿಳಾ ದಿನದ ಅಂಗವಾಗಿ ತುಮಕೂರಿನ ಗುಬ್ಬಿಯ ಹೊರವಲಯದಲ್ಲಿರುವ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ತುಮಲ್ ನಿರ್ದೇಶಕಿ ಭಾರತೀ ಶ್ರೀನಿವಾಸ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಹಿಳೆಯರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ ಸದೃಢರಾದರೆ ದೇಶವೂ ಸದೃಢವಾಗುತ್ತದೆ. ಮಹಿಳೆಯರು ಕೇವಲ ಅಡಿಗೆ ಮನೆಗೆ ಸೀಮಿತವಾಗದೆ ಕೃಷಿ, ಹೈನುಗಾರಿಕೆ ಹಾಗೂ ಶೈಕ್ಷಣಿಕವಾಗಿ ಹೆಚ್ಚಿನ ಸಾಧನೆ ಮಾಡಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಬೇಕು ಎಂದರು.
ಇಂಪ್ರೆಷನ್ಗೆ ಹೋದ್ರೆ ಒಂದು ವಾರ ಹದಿನೈದು ದಿವಸ ರೀಚ್ ಇರಲಿಲ್ಲ. ಏ ಆಯ್ತಾ, ನಿಮಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ನನಗೆ ಓಟ್ ಹಾಕ್ತಾರ ಅವರು. ನಾನು ಅದನ್ನು ಚಾಲೆಂಜ್ ಆಗಿ ತಗೊಂಡೆ. ಅವತ್ತು ವೀರಶೈವರು ನನಗೆ ಓಟ್ ಹಾಕ್ಲಿಲ್ಲ, ಹೌದಲ್ವಾ? ಅದೇ ವೀರಶೈವರಿಂದ ನಾನು ಓಟ್ ತರೋದು, ಅದೇ ವೀರಶೈವರಿಂದ ಓಟ್ ತಗೊಂಡು ನಾನು ಗೆಲ್ಲಬೇಕು. ಅವತ್ತು ನಾನು ಮಾಡಿದ ಸಂಕಲ್ಪ. ಇವತ್ತು ನಾನು ಬೈ ಎಲೆಕ್ಷನ್ ಬಂದಾಗ ಅದೇ ಖುಷಿಯಿಂದ, ಸಂಭ್ರಮದಿಂದ ಜನ ಓಟ್ ಹಾಕ್ತಾರೆ ಅಲ್ವಾ? ಹದಿನಾರು ಜನ ಅವ್ರು ಓಟ್ ಹಾಕಿದ್ರೆ ಲೆಕ್ಕನೇ ಇಲ್ಲ. ಕರೆದಿದಾಗ ನಾವಿದೀವಿ ಬ್ರದರ್, ನೀವು ಎಲೆಕ್ಷನ್ ನಿಂತ್ಕೊಳ್ರಿ, ನಾವೇನು ಓಟ್ ಹಾಕ್ತೀವಿ, ನಿಮ್ಮಿಂದ ನಾವೇನೋ ಎಕ್ಸ್ಪೆಕ್ಟ್ ಮಾಡಲ್ಲ, ನೀವು ಗೆಲ್ಬೇಕಷ್ಟೇ. ಅಂದ್ರೆ ನಮ್ಮ ಸಂಕಲ್ಪದ ಶಕ್ತಿ ಅಷ್ಟಿರಬೇಕು. ಯಾವಾಗ ನಾವು ಸಂಕಲ್ಪ ಮಾಡ್ತೀವಿ, ಆ ಸಂಕಲ್ಪ ಶಕ್ತಿಯನ್ನು ಅಷ್ಟೇ. ನಾವೇನ್ ಅನ್ಕೊಂಡಿದೀವೋ ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ಒಂದ್ಸಲ ಅಲ್ಲ, ಸಾವಿರ ಸಲ ಬರೀ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಅವತ್ತು ನಾನು ಯಾವಾಗ ಸಂಕಲ್ಪ ಮಾಡಿದೆ, ಇವತ್ತು ನನಗೆ ಹದಿನಾರು ಜನ ವೀರಶೈವರು ಬಂದು ನಾವಿದ್ದೀವಿ, ನೀವು ಮುಂದೆ ಹೋಗಿ, ನಾವು ನಾವು ನಿಮ್ಮ ನಿಮ್ಗೆ ಬಂದು ಸಪೋರ್ಟ್ ಮಾಡ್ತೀವಿ ಅಂತಂದ್ರು. ಅದ್ರ ಪ್ರಯುಕ್ತ ಇವತ್ತು ನಾನು ಈ ಜಾಗದಲ್ಲಿದ್ದೀನಿ. ಹಾಗೆ ಹಾಗೆ ಇವತ್ತಿನ ದಿನ ನಿನ್ನೆ ಬಿ ವೀರಶೈವ ನಮ್ಮ ಸೆಕ್ರೆಟರೀಸ್ ಅವ್ರಿಗೆಲ್ಲ ತುಂಬ ಹೃದಯದ ನಾನು ಧನ್ಯವಾದಗಳು. ನೆನ್ನೆ ಎಲ್ಲ ರಾತ್ರಿ ಹತ್ತು ಗಂಟೆವರೆಗೂ, ಸಾಯಂಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಗೆ ಬಂದವರು ಬರಲ್ಲ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೂ ಇಲ್ಲೇ ಇದ್ದು ಕೆಲಸ ಮಾಡೋದು ಅಂತ ನಾವು ಶುದ್ಧ ಭಾರತ ಬರ್ತೀವಿ. ಆದ್ರೆ ಹೆಣ್ಮಕ್ಳಿಗೆ ಕಷ್ಟ ಆದಾಗ ಯಾವ ಮಹಿಳೆನೂ ಬರಲ್ಲ. ಯಾಕೆ ಗೊತ್ತಾ? ಆ ಮಹಿಳೆ ಆಚೆ ಬಂದು ಹೇಳ್ಕೊಳಕ್ಕೆ ಆಗಲ್ಲ ಅವಳು, ನನಗೆ ಮನೇಲಿ ಇಂಥ ಕಷ್ಟ ಇದೆ, ನೀವು ನನಗೆ ಸಹಾಯ ಮಾಡಿ ಅಂತ. ಸಾವಿರದಲ್ಲಿ ಒಂಬೈನೂರು ಹೆಣ್ಮಕ್ಳು ಹೊರಗಡೆ ಹೇಳಕ್ಕಾಗಲ್ಲ. ಸಾವಿರದಲ್ಲಿ ಒಂಬೈನೂರು ಮಕ್ಳು ಹೆಣ್ಮಕ್ಳು ಹೊರಗಡೆ ಪ್ರಪಂಚದಲ್ಲಿ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಅವಳಿಗೆ ಅವಳ ಕುಟುಂಬ, ಅವಳ ತಂದೆ ತಾಯಿ, ಅವಳ ಗಂಡ, ಅವಳ ಅತ್ತೆ ಮಾವ ಎಲ್ಲ ಅಡ್ಡ ಬರ್ತಾರೆ. ಅಡ್ಡ ಮೀನ್ಸ್ ಅವಳ ಗೌರವನ ಕಾಪಾಡೋದೇ ಹೆಣ್ಮಗಳನ್ನ ಹೆಣ್ಮಗಳ ಮುಖ್ಯ ಆದ್ಯ ಕರ್ತವ್ಯ ಅಂತ ನಮ್ಮನ್ನ ಚಿಕ್ಕದಿಂದ ಬೆಳೆಸುವಾಗಲೇ ತಂದೆ ತಾಯಿ ನಮ್ಮ ತಾಯಿ ಹೊರಗಡೆ ಅದನ್ನೇ ಕೊಟ್ಟಿದ್ದಾರೆ. ನಮ್ಗೇನೇ ಸಂಕಟ ಆಗ್ಲಿ, ನಮ್ಗೇನೇ ನೋವಾಗ್ಲಿ, ಏನೇ ದುಃಖ ಆಗ್ಲಿ, ನಾವ್ ಯಾವತ್ತೂ ಅದನ್ನ ಹೊರಗಡೆ ಹಂಚ್ಕೊಳಕ್ಕಾಗಲ್ಲ. ನಮ್ಮ ಸಾರಿ ಗ್ರಾಮ ಪಂಚಾಯತಿಯ ಇವತ್ತು ಈ ಡೈರಿ ನನ್ನನ್ನ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ. ಅದಕ್ಕಿಂತ ಮುಂಚೆ ನಾನು ಒಂದು ಜಡ್ಪಿ ನಿಂತಿದ್ದೆ, ಜಡ್ಪಿ ಎಲೆಕ್ಷನ್ ನಿಂತಿದ್ದೆ. ಅವಾಗ ಒಬ್ಬ ಹೆಣ್ಣು ಮಗಳ ಮೇಲೆ ಎಷ್ಟು ಪ್ರಚಾರ ಅಪಪ್ರಚಾರ ಮಾಡ್ಬೋದು ಎಲ್ಲ ಮಾಡಿದ್ರು. ಅದು ಯಾರು ಮಾಡಿದ್ದಾರೆ? ಇಲ್ಲಿ ನಮಗೆ ಸಪೋರ್ಟ್ ಮಾಡೋರು ನಮ್ಮ ಹೆಣ್ಮಕ್ಳೇ, ಇಲ್ಲಿ ನಮ್ಮನ್ನ ಮರ್ಯಾದೆ ತೆಗೆಯೋರು ಗಂಡು ಮಕ್ಕಳು ಅಲ್ವಾ? ಇಲ್ಲಿ ಸಪೋರ್ಟ್ ಮಾಡೋರು ಗಂಡು ಮಕ್ಕಳೇ, ಇಲ್ಲಿ ನಮ್ಮನ್ನ ಮರ್ಯಾದೆ ತೆಗೆಯೋರು ಗಂಡು ಮಕ್ಕಳು.
ನಂತರ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ತಹಸೀಲ್ದಾರ್ ಬಿ ಆರತಿರವರು ಮಾತನಾಡಿ, ಪ್ರಸ್ತುತ ದಿನಮಾನಗಳಲ್ಲಿ ಮಹಿಳೆಯರು ಪುರುಷರಿಗೆ ಸರಿಸಮಾನವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡುತ್ತಿದ್ದು, ಕುಟುಂಬದ ಸಹಕಾರವಿದ್ದರೆ ವಿಶ್ವಮಟ್ಟದಲ್ಲಿ ಅತ್ಯುನ್ನತ ಹುದ್ದೆಗಳನ್ನು ಅಲಂಕರಿಸುವ ಸಾಮರ್ಥ್ಯ ಮಹಿಳೆಯರಿಗೆ ಇದೆ ಎಂದರು.
ಡೇನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ತೀವಿ, ಬಟ್ ಆ ದಿನ specially to recognise women in every women. So ಪ್ರತಿಯೊಬ್ಬ ಮಹಿಳೆಯಲ್ಲೂ ತಮ್ಮಲ್ಲಿರುವಂತಹ ಮಹಿಳೆಯ ಗುಣಗಳನ್ನ ಸೆಲೆಬ್ರೇಟ್ ಮಾಡೋಕ್ಕೆ ಆ ದಿನನ ನಾವು ಏನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಮೇಡಮ್ ಹೇಳಿದ್ರು, ಹೇಗೆ ಒಂದು ಮಹಿಳೆ ಆರ್ಥಿಕ ಆರ್ಥಿಕವಾಗಿ ಮುಂದೆ ಬರಬೇಕು, ಹಾಗೇ ಒಂದು ಮಹಿಳೆಗೆ ಒಂದು ಗೌರವ ಮತ್ತು ಘನತೆ ಸಿಗುತ್ತೆ ಅಂತ. ಸೊ ಈ ಕಾರ್ಯಕ್ರಮನ ಆ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮೇಡಮ್ನ ನೋಡಿದ್ರೇ ನಮಗೆ ಗೊತ್ತಾಗುತ್ತೆ. ಬಿ ಯಾವುದೇ ಒಂದು ಈಗ ಕೆ ಎಂ ತುಮಲ್ ಡೈರೆಕ್ಟರ್ ಆಗಕ್ಕೆ ಮುಂಚೆನೂ ಮೇಡಮ್ ನಮ್ಮೆಲ್ಲರಿಗೂ ಚಿರುಪರಿಚಯ. ಸೊ ಹೇಗೆ ಒಂದು ವುಮೆನ್ ಆರ್ಥಿಕ ಮತ್ತು ಸಾಮಾಜಿಕವಾಗಿ ಮುಂದೆ ಬರಬೇಕು ಅನ್ನೋದಕ್ಕೆ ಮೇಡಮ್ ಸಹ ಮಾದರಿಯಾಗಿರುತ್ತಾರೆ. ಹಾಗೆ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಮಹಿಳೆಯರಲ್ಲಿ ಇರುವಂತಹ ಸದ್ಗುಣಗಳನ್ನ ನಾವು ನಮ್ಮ ಜೀವನದಲ್ಲಿ ನೆರವೇರಿಸಿಕೊಂಡು ಒಂದು ಮಹಿಳೆ ಆರ್ಥಿಕ, ಸಾಮಾಜಿಕ ಮತ್ತು ವಾಗಿ ಸದೃಢರಾದ್ರೆ ಒಂದು ಫ್ಯಾಮಿಲಿ ಮುಂದೆ ಬರುತ್ತೆ. ಹಾಗೆಯೇ ಫ್ಯಾಮಿಲಿ ಅಭಿವೃದ್ಧಿ ಆದರೆ ಸೊಸೈಟಿ ಚೆನ್ನಾಗಿರುತ್ತೆ.
ಇದೇ ವೇಳೆಯಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಗಳಮ್ಮ, ಉಪಾಧ್ಯಕ್ಷೆ ಮಮತಾ, ಮುಖ್ಯಾಧಿಕಾರಿ ಮಂಜುಳಾದೇವಿ, ಬಿಇಒ ನಟರಾಜ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ವೀಣಾ ಸೇರಿದಂತೆ ಇನ್ನಿತರರು ಪ್ರಮುಖರು ಉಪಸ್ಥಿತರಿದ್ದರು.